ಹಾಗೆ ಮಾಡ್ತಾಯಿದ್ದೀವಿ. ನೀವು ಹಾಗೆ ಅವತ್ತಿನ ಮಹಾಲಯ ಅಮಾವಾಸ್ಯೆ ದಿವಸ ಗ್ರಹಣ ಇರೋದ್ರಿಂದ ನೀವು ಅದ್ರ ಮೊದಲೇ ಮಾಡಿಕೊಂಡ್ರೆ ಒಳಿತು ಅಂದ್ಕೊಂಡು, ಯಾಕಂದರೆ ಗ್ರಹಣ ಸಂಜೆ ಇರೋದ್ರಿಂದ ಬೇಗ ಬೇಗ ಎಲ್ಲ ಶುಚಿ ಮಾಡಿಕೊಂಡು ಎಲ್ಲ ಶುದ್ಧ ಮಾಡೋಕ್ಕೆ ಕಷ್ಟ ಆಗಿಬಿಡುತ್ತೆ, ಗಡಿಬಿಡಿ ಆಗಿಬಿಡುತ್ತೆ, ನೆಮ್ಮದಿಯಾಗಿ ಪೂಜೆ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಇವ ಬೇಗ ಮುಗಿಸೋಣ ಅಂತೇಳ್ಬಿಟ್ಟು ಈ ದಿನವೇ ಮಾಡ್ತಾಯಿದ್ದೀವಿ. ನಿಮಗೊಂದು ಇದು ಇನ್ಫಾರ್ಮೇಷನ್ ಇರಲಿ ಅಂಥೇಳಿ ನಾನು ಇದು ವಿಡಿಯೋ ಮಾಡಿದ್ದು. ಮಹಾಲಯ ಅಮಾವಾಸ್ಯೆ ದಿವಸ ಗ್ರಹಣ ಇರೋದ್ರಿಂದ ಅದಕ್ಕೆ ಮೊದಲೇ ಮಾಡಿಕೊಂಡ್ರೆ ಒಳಿತು ಅಂತ ನನ್ನ ಅಭಿಪ್ರಾಯ. ಮಾಡ್ತೀರಿ ಹಿರಿಯರ ಪೂಜೆ ಮಾಡಿ ನಮಗೆ ಅವ್ರ ಹಿರಿಯರಿಗೆ ನೀವೇನೇನು ರೀತಿ ಮಾಡ್ತೀರಿ ಅಂತ ತಿಳಿಸಿ ಸ್ನೇಹಿತರೆ. ನೋಡಿ, ನಾವು ಯಾವ್ಯಾವ ರೀತಿ ಅಡುಗೆ ಮಾಡಿದ್ದೀವಿ ಅಂತೇಳಿ ಹಿರಿಯರಿಗೋಸ್ಕರ ನಮ್ಮಲ್ಲಿ ಇಷ್ಟೆಲ್ಲ ಮಾಡಬೇಕಾಗತ್ತೆ. ನೀವು ಏನೇನು ಮಾಡ್ತೀರಿ, ನೀವು ಯಾವ ರೀತಿ ಆಚರಿಸ್ತೀರಿ ಅಂತ ತಿಳಿಸ್ತೀರಲ್ವ ಸ್ನೇಹಿತರೆ. ಆದಷ್ಟು ಮಹಾಲಯ ಅಮಾವಾಸ್ಯೆ ಒಳಗಡೆನೆ ಹಬ್ಬಗಳು ಮುಗಿಸ್ಕೊಂಡ್ರೆ ಒಳ್ಳೆಯದು. ಗ್ರಹಣ ದಿವಸ ಕಷ್ಟ ಆಗುತ್ತೆ, ಬೇಗ ಬೇಗ ಗಡಿಬಿಡಿ ಆಗಿಬಿಡುತ್ತೆ. ಸೊ ನಾವು ಇದೇ ಫಸ್ಟ್ ಟೈಮ್ ಮಹಾಲಯ ಅಮಾವಾಸ್ಯೆ ಬಿಟ್ಟು ಅದಕ್ಕಿಂತ ಮೊದಲೇ ಹಿರಿಯರ ಪೂಜೆ ಮಾಡ್ತಾಯಿದ್ದೀವಿ ನೋಡಿ ಸ್ನೇಹಿತರೆ. ಎಲ್ಲರಿಗೂ ಮಹಾಲಯ ಅಮಾವಾಸ್ಯೆಯ ಶುಭಾಶಯಗಳು. ಎಲ್ಲ ಹಿರಿಯರು, ನಿಮ್ಮ ನಿಮ್ಮ ಹಿರಿಯರು ನಿಮಗೆಲ್ಲ ಆಶೀರ್ವಾದ ಮಾಡಿ ನಿಮ್ಮ ಮನೆ ಮತ್ತು ಮಕ್ಕಳಿಗೆ ಎಲ್ಲರಿಗೂ ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂಥೇಳಿ ನಾನು ಹಾರೈಸ್ತೀನಿ ಸ್ನೇಹಿತರೆ. ನೀವೇನೇನು ಮಾಡ್ತೀರಿ, ನೀವು ಯಾವ ರೀತಿ ಮಾಡ್ತೀರಿ ಅಂಥೇಳಿ ತಿಳಿಸ್ತೀರಲ್ವ? ನಮ್ಮ ಹಿರಿಯರು ಸಿಂಪಲ್ ಊಟ ಮಾಡ್ತಾ ಇದ್ದಿದ್ದವರು, ಆರೋಗ್ಯಪೂರ್ಣವಾದ ಅಡುಗೆಗಳೇ ಬೇಕಿತ್ತು ಅವರಿಗೆ. ಸೊ ನಾವು ಸ್ವಲ್ಪ ಅವರಿಂದನೇ ಕಲ್ತಿರೋದ್ರಿಂದ ಅವ್ರಿಗೆ ಏನೇನು ಇಷ್ಟವಾದ ಅಡುಗೆಗಳನ್ನ ಮಾಡಿ ಇಟ್ಟಿದ್ದೀವಿ ನೋಡಿ ಸ್ನೇಹಿತರೆ.
ಹೊಡ್ಕೊಂಡ್ ಬರ್ಲೇನಮ್ಮ?
ಓಕೆ ಸ್ನೇಹಿತರೆ, ಎಲ್ಲರಿಗೂ ನಿಮ್ಮ ನಿಮ್ಮ ಹಿರಿಯರ ಆಶೀರ್ವಾದ ಸಿಗಲಿ ಅಂತೇಳಿ ಹಾರೈಸುತ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಸ್ನೇಹಿತರೆ, ಬಾಯ್.